ಎಲ್ಲರಿಗೂ ನಮಸ್ಕಾರಗಳು. Life of chai YouTube ಚಾನಲ್ಗೆ ಎಲ್ಲರಿಗೂ ಕೂಡ ಸ್ವಾಗತ. ಇವತ್ತು ನಾನು ನನ್ನ ಕುಟುಂಬದವರ ಜೊತೆಯಲ್ಲಿ ಒಂದು ಸುಂದರ ಸಂಜೆಯನ್ನು ಕಳೆದೆ ಅಂತಲೇ ಹೇಳ್ಬೋದು. ಅದರ ಒಂದು ದೃಶ್ಯಾವಳಿಗಳನ್ನು ನಾನು ಈ ವಿಡಿಯೋದಲ್ಲಿ ನಾನು ಸೆರೆ ಹಿಡಿದಿದ್ದೀನಿ. ನಾವು ಹೋಗಿದ್ದು ತುಮಕೂರಿನಲ್ಲಿ ಇರುವಂತಹ ಪ್ಲಾನೆಟ್ ಮ್ಯಾಕ್ಸ್ ಎನ್ನುವಂತಹ ಒಂದು ಜಾಗಕ್ಕೆ.
ಯೋ ಗೈ, ಇದು ಇವ್ರು ಕೊಡ್ಸಿರೋ ಪಾರ್ಟಿ ಗೈಸ್. ಯೋ
ಸಿರಿಧಾನ್ಯದನ್ನ ಪಾಕ ಮಾಡ್ಬಿಟ್ಟು ಅವರೊಬ್ರು ಸ್ಪರ್ಧೆ ಮಾಡಿದ್ರು. ಇಲ್ಲಿ ಬಂದು ಪಾನಿಪುರಿ ತಿಂತವ್ರೆ. ಇವರೊಬ್ರು ಮರ್ತೋದಕ್ಕೆ ಅದ್ಯ ಅಂತ ಮಾಡಿದ್ರು. ಅದನ್ನ ಬಿಟ್ಬಿಟ್ಟು ಈಗ ಯಾವ್ದೋ ಹೊಸ ಇದಾವಲ್ಲ, ಪಾನಿಪುರಿ, ಮಸಾಲೆ ಪುರಿ, ಆ ಪುರಿ, ಈ ಪುರಿ, ಅದನ್ನ ತಿಂತವ್ರೆ ನೋಡಿ.
ಅಂಜ
ಸಾಕಾಗಿದೆ.
ಬಿಸಿ ಬಿಸಿ ಇರುತ್ತೆ. ಚಾಕ್ಲೇಟ್. Okay, thank you. ಕೈ ಬಿಸಿ. ಹೆಂಗಿದೆ?
ತುಂಬಾ ಚೆನ್ನಾಗಿರತ್ತೆ. ಗೊತ್ತಿಲ್ಲ.
ನೂರು ಜನ್ಮ ಗೈಸ್, ವಾಚ್ ನೂರು ಜನ್ಮ
At eight thirty in Colors Kannada.
Kannada.
ಇನ್ನ ದೊಡ್ಡ ಸೆಲೆಬ್ರಿಟಿ ನೋಡ್ಬೇಕು ಅಂದ್ರೆ ನನ್ನ ನೋಡ್ಕೊಳ್ಳಿ.
ಇವತ್ತು ಟೆಂತ್ ಸ್ಟ್ಯಾಂಡರ್ಡ್ ಮಾರ್ಕ್ಸ್ ಬಂದ್ ಎಕ್ಸಾಮ್ ಅಲ್ಲ, ನೈನ್ತ್ ಸ್ಟ್ಯಾಂಡರ್ಡ್ ರಿಸಲ್ಟ್ ಬಂದಿದೆ.
ಬಂದಿದ್ಯಾ?
ನೋಡಿ, ನಂಗೆ ಫುಲ್ ಹೊಟ್ಟೆ ತುಂಬಿಟ್ಟಿದೆ. ಈ ಕೈಯಲ್ಲಿ ಒಂದು, ಈ ಕೈಯಲ್ಲಿ ಹೋಗ್ಲಿ ಹುಡ್ಗ.
ಚೆನ್ನಾಗಿದೆ. ಫಸ್ಟ್ ಟೈಮ್ ಇದೇನೋ ಇನ್ನೊಂದು.
ಕ್ಯಾಮ್ರಾ ಹಿಂದೆ ಫುಲ್ಲು ಬಾಯಿಗೆ ಒಂದೇ ಸಲ ಇಟ್ಕೊಂಡಿದ್ದು. ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ
ನೋಡಿ, ನೂರು ಜನ್ಮಕ್ಕೂ ಹೀರೋ ತಂಗಿ ಹೆಂಗ್ ತಿಂತಾ ಇದಾರೆ ಅಂತ ಹೇಳಿ. ಆಮೇಲೆ
ಜನರೇ ಬನ್ನಿ ಬನ್ನಿ ಅಂತ ಹೇಳ್ಬೇಕು. ಎಕ್ಸ್ಟ್ರಾ ಸ್ವೀಟ್ ಆಗಿದೆ.
ನಾವಿರುವಂತಹ ಒಂದು ಜಾಗದ ಹೆಸರು ತುಮಕೂರಿನ ಪ್ಲಾನೆಟ್ ಮ್ಯಾಕ್ಸ್.
ಗೆದ್ದಿರೋದಕ್ಕೆ ಇದು ಪಾರ್ಟಿ ಕೊಡಿಸ್ತಿರೋದು. ಆದ್ರೆ ನಾನು ಗೆದ್ದಿರೋದ್ರಲ್ಲೂ ಒನ್ ತೌಸಂಡ್ ರುಪೀಸ್ ನಮ್ಗೆ ಇನ್ನೂ ಕೊಟ್ಟಿಲ್ಲ.
ಅಲ್ಲಿ ಇದು ಇದು ನಡೀತದೆ. ನಾಗನಗೌಡ ಹಿಂದೆ ಹೊಡ್ತಿದ್ದ, ಪುರುಷೋತ್ತಮ ಹಿಂಗ್ ಮಾಡ್ತಿದ್ದ.
ಇದು ನೂರ ಐವತ್ತನೇ ಇದು ಏನು ತಿಂಡಿ.
ಬನಾನಾ. ಏನಿದು? ಏ ನೋಡೋರು ಇವ್ರು ಏನ್ ಹಿಂಗ್ ತಿಂತಾರೆ ಅನ್ಕೊಳಲ್ವೇನೆ. ಓಕೆ ಓಕೆ
ಏನ್ ಅಮೃತ?
ಅಮೃತ ಅಮೃತ. ಅದಕ್ಕೆ ಅಮೃತಕ್ಕೆಲ್ಲ ಭೇದ ಇಲ್ಲ.
ಈ ಇಲ್ಲಿಂದ ಆ ಸೈಡ್ ಹೋದ್ರೆ ಅಮೃತ.
ಆ ಸೈಡ್ ಹೋದ್ರೆ ಅಮೃತ. ಹಾ, ಅಂತ ನಮ್ ಕಾಲದಲ್ಲಿ ಐವತ್ತೆರಡು ಇದ್ವು.
ನಲ್ವತ್ತೊಂಬತ್ತಾ ನಿಜವಾಗ್ಲು? ಅಲ್ಲ, ನಲ್ವತ್ತೇಳು.
ಹ್ಮ್ ನೋಡ್ದ, ಅವರು ತಪ್ಪು ಹೇಳ್ತಾವ್ರೆ.
ಸಣ್ಣಾಗು ಅಂತ ಹೇಳ್ತಾ ಇಲ್ಲ, ಹಿಂಗೆ ಇರು ಅಂತ ಹೇಳ್ತಾ ಇದ್ದಾರೆ. ನನಗೆ ನಾನು ಸಣ್ಣಾಗ್ಬೇಕಂತ ರೆಕಾರ್ಡ್ ಮಾಡ್ತೀನಿ.
ಹ್ಮ್
ಹ್ಮ್ ಚಾರ್ಜ್ ಮಾಡ್ತಿದ್ದಾರೆ.
ಹೇಳಿ ಇನ್ನೊಂದ್ಸತಿ.
ಆರು.
ಎಂ ಬೇಡ, ಸೇರ್ತಾ ಇಲ್ಲ ಅವರಿಗೆ ಏನು.
ಬೇಜಾರಿದೆ ನನಗೆ, ನೈಂಟಿ ಬರ್ಬೇಕಾಗಿತ್ತು.
ಯಾಕೆ ನೈಂಟಿ ಬರ್ಬೇಕಾಗಿತ್ತಾ? ಮತ್ತೆ ನೈಂಟಿ ಬಂದಿದ್ರೆ ಇನ್ನೂ ಹೆಂಗಿರೋದು ಪಾರ್ಟಿ?
ಭಯಂಕರ. ಇದು ನಂದಲ್ಲ. ಯಾಕಂದ್ರೆ ವೇಸ್ಟ್
ನಿನ್ನಷ್ಟಲ್ಲ.
ಅವೇ ನನ್ಗೂ ಜಾಸ್ತಿ.
I don't ಹೇಳಲ್ಲ.
ಎಲ್ಲ ಹೆಲ್ತ್ ಹೆಲ್ತ್ ಎಂತ ಟಿಪ್ಸ್ ಅದು? ಸಣ್ಣ ಆಗೋದು ದಪ್ಪ ಆಗೋದು ಟಿಪ್ಸ್ ಕೊಡ್ತು.
Off camera.
ಆಮೇಲೆ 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 ಏನು?
ಏನಾಮೇಲೆ ಏನಿಲ್ಲ ಆಮೇಲೆ ಇಲ್ಲ.
ಇಲ್ಲ. ಯಾಕೋ
ರೋಹಿತ್ ಶರ್ಮಾ, ಸುನಿಲ್ ಗವಾಸ್ಕರ್ ಏಜ್ನ ಸ್ಪ್ರೈಟ್.
ಇವರು ಕ್ರಿಕೆಟ್ ಅವ್ರು, ಇವರು ಇದೆ ಸ್ಪ್ರೈಟು, ಸ್ಪ್ರೈಟ್ ಥರನೇ ಇದೆಯಾ?
ರೈಟ್ ತರ ಇದೆ.
ಸೂಪರ್.
ಬಿಸಿನೇ ಇಲ್ಲ.
ಹಾಂ, heat
Heat travels from hot body to cold body.
ಹಾಂ
ನಮ್ಮದು ಇದು ಕಂಪೇರ್ ಮಾಡಿದ್ರೆ ತಣ್ಣಗಿರುತ್ತೆ, ಅದಕ್ಕೆ ಇಲ್ಲಿಂದ ಇಲ್ಲಿಗೆ ಹೋಗುತ್ತೆ.
ಹಾಂ,
ಮುಂಚೆ ನೇಚರು ನಾವು ನಾನು ಹುಟ್ತಿದ್ದೀನಿ ಅಂತ ಒಂದು ಸೈನ್ ಕೊಡ್ತು.
ಏನ ಸೀನು? ಏನ ಸೀನು?
ನಾನು ಹುಟ್ಟಕ್ಕೂ ಟೂ ಅವರ್ಸ್ ಮುಂಚೆ ಮಂಗಳೂರಲ್ಲಿ ಒಂದು ಪ್ಲೇನ್ ಕ್ರ್ಯಾಶ್ ಆಯಿತು. ಮಂಗಳೂರಲ್ಲಿ ಮಂಗಳೂರಲ್ಲಿ ಒಂದು ಪ್ಲೇನ್ ಕ್ರ್ಯಾಶ್ ಆಯಿತು ಟೂ ಅವರ್ಸ್ ಮುಂಚೆ.
ಓ
ಆಮೇಲೆ ನಮ್ಮ ಊರಿನ ಕೆಂಡ ಮುಗೀತು.
ಹಾಂ, ಹೌದು.
ಕೃಷ್ಣ ಹುಟ್ಬೇಕಾದ್ರೆ ಮಳೆ ಎಲ್ಲ ಜೋರಾಗಿ ಬಂತು ಆ ಥರ.
ಕೃಷ್ಣನ್ ತರ.
ಎಷ್ಟು ಕ್ಯೂಟ್ ಆಗಿದೆಯಾ ಗೊತ್ತಾ ಅವಾಗ, ಇವಾಗ ನೋಡು.
ಹ್ಯಾಂಡ್ಸಮ್ ಆಗಿದ್ದೀನಿ ಅಷ್ಟೇ.
ಯಾಕೆ
ನಮ್ಮ ಸ್ಕೂಲಿನ ಬೆಸ್ಟ್ ಆಲ್ರೌಂಡರ್ ನಾನೇ. ಸೀರಿಯಲ್ ಅವರಾದ್ರೆ ಹಿಂಗೆ ಅನ್ನೋದು, ಮರ್ಯಾದೆ ಮಾಡ್ಕೊಂಡಿರ್ತಾರೆ.
ಕಸಿನ್ಸ್ ಜೊತೆ ಈ ರೀತಿ ಮಾತಾಡಿದ್ದು, ಖುಷಿಯಾಗಿ ನಕ್ಕಿದ್ದು ತುಂಬ ವರ್ಷಗಳೇ ಆಗಿತ್ತು. ಚಿಕ್ಕ ವಯಸ್ಸಿಂದೆಲ್ಲದೂ ಕೂಡ ನೆನಪಾಗ್ತಾ ಇತ್ತು. ಹಾಗೆ ಅಲ್ಲಿ ಎಲ್ಲ ತಿಂಡಿಯನ್ನು ಕೂಡ ತಿಂದು ಮನೆಗೆ ಹೊರಟಿದ್ವಿ.
ನಾವ್ ನಾಲ್ಕು ಜನ ಅಲ್ವೇನೆ?
ಏ, ನನ್ನ ಮೆಮೊರಿ ಜಾಸ್ತಿ ಆಗಿದೆ.
ಈ ಸಂಜೆ ತುಂಬಾ ಸುಂದರವಾಗಿತ್ತು.
ನಿದ್ದೆ ಮಾಡ್ತೀವಿ ಅಷ್ಟೇ.
ಇಲ್ಲ, ಮತ್ತೆ ಊಟ ಮಾಡ್ತೀವಿ.
ಮತ್ತೆ ಊಟ ಮಾಡ್ತೀರಾ?
ಮತ್ತೆ ಊಟ ಮಾಡ್ತೀವಿ. ಇವಾಗ ಸ್ನಾಕ್ಸ್ ತಿಂದಾಯ್ತು, ಇವಾಗ ಮನೆಗೆ ಹೋಗಿ ಊಟ ಮಾಡ್ತೀವಿ.
ಹಾ.
ನೀವೆಲ್ಲ ನೋಡಿದೀರ ಅಂತ ಅನ್ಕೊಂಡಿದೀವಿ ನಾವೇನೇನ್ ಸ್ನಾಕ್ಸ್ ತಿಂದ್ವಿ ಅಂತ.
ಹಾ.
ನೆಕ್ಸ್ಟ್ ನಾವೇನ್ ಊಟ ಮಾಡ್ತೀವಿ ಅಂತ ನಿಮಗೆ ತೋರಿಸ್ತೀವಿ.
ದಿನ ಹಿಂಗೆ ತಿನ್ನಿ, ಎಲ್ಲ ಚೆನ್ನಾಗಿರ್ಕೊಳ್ಳಿ.
ಚೆನ್ನಾಗಿರಿ.
ಇದಾಗಿತ್ತು ಇವತ್ತಿನ ಒಂದು ಸುಂದರ ಸಂಜೆಯ ಒಂದು ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಕೂಡ ನಮಸ್ಕಾರಗಳು.